ನಮಸ್ಕಾರ, ನಾನು ಶೋಭಾ. ಸೇಫ್ಟಿ ಪಿನ್ಗೆ ಮೆಣಸಿಟ್ಟು ನೋಡಿ ನಿಮ್ಮ ಹಣ ಮತ್ತು ಸಮಯ ಎರಡೂ ಉಳಿತಾಯ ಮಾಡ್ಕೋಬೋದು. ಮೊದಲನೇ ಟಿಪ್ಸು, ಒಂದು ವೀಳ್ಯದೆಲೆ ತಗೊಂಡು ಮಧ್ಯಕ್ಕೆ ಈ ಥರ ಕಟ್ ಮಾಡ್ಕೋಬೇಕು. ಮತ್ತು ಮಧ್ಯಕ್ಕೆ ಇನ್ನೂ ಒಂದು ಸತಿ ಕಟ್ ಮಾಡಿಕೊಂಡು ನಿಮ್ಮ ಮನೇಲಿ ವಿಕ್ಸ್ ಅಂತೂ ಇರುತ್ತಲ್ಲ, ಒಂದು ಸ್ವಲ್ಪ ವಿಕ್ಸ್ ಅಪ್ಲೈ ಮಾಡ್ಕೊಬಿಡಿ ವೀಳ್ಯದೆಲೆಗೆ. ಈ ಥರ ಅಪ್ಲೈ ಮಾಡಿಬಿಟ್ಟು, ನಮಗಿವಾಗ ತುಂಬ ಚಳಿ ಇದೆ ಮತ್ತು ತುಂಬ ನಿದ್ದೆ ಇರಲ್ಲ, ಆ ಟೈಮಲ್ಲಿ ತಲೆ ತುಂಬ ನೋವ್ತಾ ಇರುತ್ತೆ. ಆ ಟೈಮಲ್ಲಿ ನೀವು ಬರೀ ವಿಕ್ಸ್ ಹಚ್ಕೊಳ್ಳೋ ಬದಲು ಈ ಥರ ವೀಳ್ಯದೆಲೆಗೆ ಒಂದು ಸ್ವಲ್ಪ ಅಪ್ಲೈ ಮಾಡಿಬಿಟ್ಟು ನಿಮ್ಮ ಹಣೆ ಮೇಲೆ ಈ ಥರ ಸ್ವಲ್ಪ ಹೊತ್ತು ಇಟ್ಕೊಂಡ್ರೆ ಸಾಕು. ನಿಮ್ಗೆ ಎಷ್ಟೇ ತಲೆನೋವಿರಲಿ ನಿಮಿಷಗಳಲ್ಲಿ ಕಮ್ಮಿ ಆಗುತ್ತೆ. ಟ್ರೈ ಮಾಡಿ ನೋಡಿ. ಒಂದು ವೇಸ್ಟ್ ಬಾಟಲ್ ತಗೊಬಿಟ್ಟು ಒಂದು ಟೇಬಲ್ ಸ್ಪೂನಷ್ಟು ರೈಸು, ರೆಗ್ಯುಲರ್ ಬಳಸೋ ರೈಸು, ಮತ್ತು ಬೇಕಿಂಗ್ ಸೋಡಾ ಒಂದು ಟೇಬಲ್ ಸ್ಪೂನಷ್ಟು, ವಿನಿಗರು ಇದನ್ನೊಂದು ಅರ್ಧ ಟೇಬಲ್ ಸ್ಪೂನ್ ಸೇರಿಸ್ಬಿಟ್ಟು ಒಂದು ಗ್ಲಾಸಷ್ಟು ನೀರು ಹಾಕ್ಕೊಬಿಡಿ. ಇದನ್ನು ನೀವು ರಾತ್ರಿ ಎಲ್ಲ ಬಿಡಬೇಕು. ರಾತ್ರಿಯೆಲ್ಲ ಈ ಥರನೇ ಬಿಟ್ಬಿಟ್ಟು ಮತ್ತು ನಾನು ಬೆಳಗ್ಗೆ ನಿಮಗೆ ನಾನು ತೋರಿಸ್ತೀನಿ ನೋಡಿ. ಬೆಳಗ್ಗೆ ಈ ಥರ ಇರುತ್ತೆ. ಇದು ಇದನ್ನು ನೀವು ನಿಮ್ಮ ಗಿಡಗಳಿಗೆ ಸ್ಪ್ರೇ ಮಾಡಬೇಕಂದ್ರೆ ಎಲೆ ಮೇಲೇ ಸ್ಪ್ರೇ ಮಾಡಬೇಕು. ಎಲೆಗಳು ಒಂಥರ ಬೆಳ್ಳ ಬೆಳ್ಳಗಿರುತ್ತೆ ಮತ್ತು ಹುಳು ತಿಂತಾ ಇರುತ್ತೆ ಎಲೆ ಮೇಲೆಲ್ಲ, ಗಿಡನೇ ಚೆನ್ನಾಗಿ ಕಾಣಿಸ್ತಾ ಇರಲ್ಲ. ಆ ಟೈಮಲ್ಲಿ ನೀವು ಇದನ್ನು ವಾರಕ್ಕೆ ಒಂದು ಟೈಮ್ ಸ್ಪ್ರೇ ಮಾಡ್ಕೊಂಡು ಬಂದರೆ ನಿಮ್ಮ ಗಿಡಗಳಲ್ಲಿರೋ ಎಲೆಗಳು ತುಂಬ ಚೆನ್ನಾಗಿರುತ್ತೆ, ಹುಳು ತಿನ್ನಲ್ಲ. ಟ್ರೈ ಮಾಡಿ ನೋಡಿ. ನಾವು ರೇಷನ್ ಐಟಮ್ ತಂದಾಗ ಅವರು ಟೈಟಾಗಿ ಗಂಟಾಕ್ಬಿಟ್ಟಿರ್ತಾರೆ. ಇದು ಒಂದೊಂದು ಸತಿ ಓಪನ್ ಆಗಲ್ವಲ್ಲ, ನಾನು ಹೇಳ್ಕೊಡೋ ಟ್ರಿಕ್ಸ್ ಟ್ರೈ ಮಾಡಿದ್ರೆ ನೀವು ಬೇಗ ಓಪನ್ ಮಾಡ್ಬೋದು. ನೋಡಿ, ನಿಮ್ಮ ಬೆರಳು ಎರಡೂ ಬೆರಳಲ್ಲಿ ಇಟ್ಕೊಂಡು ಸ್ವಲ್ಪ ಹಿಂಗೆ ತಿರುಗಿಸ್ತಾ ಇದ್ದರೆ ಸಾಕು, ಎರಡೂ ಕಡೆ ಬೇಗ ಓಪನ್ ಆಗಿಬಿಡುತ್ತೆ. ಟ್ರೈ ಮಾಡಿ ನೋಡಿ ಈ ಟ್ರಿಕ್ಸ್ ಕೂಡ. ಈ ಥರ ರೇಷನ್ ಐಟಮ್ ಎಲ್ಲ ತಂದಾಗ ನಮ್ಗೆ ಈ ಥರ ಜಾಸ್ತಿ ಕವರ್ಸ್ ಬಂದುಬಿಟ್ಟಿರುತ್ತೆ. ಇದನ್ನ ಹಂಗಂಗೆ ನಾವು ಇಡೋ ಬದಲು ಇದನ್ನು ರೀಯೂಸ್ ಮಾಡ್ಕೋಬೋದು. ಎರಡೂ ಕಡೆ ಮೊಡ್ಚ್ಬಿಟ್ಟು ಸೇಮ್ ಸಮೋಸ ಸೀಟ್ಸ್ ಎಲ್ಲ ನಾವು ಮೊಡ್ಚ್ತೀವಲ್ಲ, ಸೇಮ್ ಆ ಥರನೇ ಮೊಡ್ಚ್ಕೊಂಡು ಬರ್ ನೋಡಿ, ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ನಿಮ್ಮ ಹತ್ರ ಎಷ್ಟು ಕವರ್ಸ್ ಇದೆಯೋ ಅಷ್ಟು ಕವರ್ಸ್ನು ಸೇಮ್ ಇದೇ ಥರ ಮೊಡ್ಚ್ಕೊಂಡು ಬಂದು ಒಳಗಡೆಗೆ ಸೇರಿಸ್ಬಿಡಿ, ಓಪನ್ ಕೂಡ ಆಗಲ್ಲ. ನೋಡಿ, ಇನ್ನೂ ಒಂದು ಮೊಡ್ಚೋದು ತೋರಿಸ್ತಾ ಇದ್ದೀನಿ. ಸೇಮ್ ಎರಡೂ ಕಡೆ ಈ ಥರ ಮೊಡ್ಚ್ಬಿಟ್ಟು ಮತ್ತೆ ಒಂದು ಕಡೆಯಿಂದ ಸೈಡಿಂದ ಮೊಡ್ಚ್ಕೊಂಡು ಬರೋದಷ್ಟೇ. ಈ ಥರ ಮೊಡ್ಚಿಟ್ರೆ ಅಕಸ್ಮಾತಾಗಿ ಒಂದು ಕವರು ಇವಾಗ ನಾವು ಇದು ಎತ್ಕೊಂಡಾಗ ಬಿದ್ದೋದ್ರೂ ಓಪನ್ ಆಗಲ್ಲ, ಮತ್ತು ಜಾಸ್ತಿ ಕವರ್ಸ್ ಒಂದೇ ಕಡೆ ಇಡ್ಬೋದು. ನಾನು ಸೇಮ್ ಈ ಥರ ಎಲ್ಲ ಮೊಡ್ಚ್ಬಿಟ್ಟು ಈ ಥರ ವೇಸ್ಟ್ ಬಾಕ್ಸ್ ಇರುತ್ತಲ್ಲ ಅದರೊಳಗಡೆ ಇಟ್ಬಿಟ್ಟು ಮುಚ್ಚಳ ಇಟ್ಬಿಡಿ, ನಿಮ್ಗೆ ಯಾವಾಗ ಬೇಕೋ ಆವಾಗ ಯೂಸ್ ಮಾಡ್ಕೋಬೋದು. ನೀವು ಬೇಳೆಗಳೆಲ್ಲ ತರ್ತೀರಿ, ನಾನು ತೊಗರಿ ಬೇಳೆ ತೋರಿಸ್ತಾ ಇದ್ದೀನಿ, ಹೆಸ್ರು ಬೇಳೆ ಯಾವುದೇ ಬೇಳೆ ಆಗಲಿ ತಂದು ಬಾಕ್ಸಿಗೆ ಸೇರಿಸ್ತೀರಲ್ಲ, ಆ ಟೈಮಲ್ಲಿ ಏನು ಮಾಡಬೇಕಂದ್ರೆ ಒಣಮೆಣ್ಸಿನ್ಕಾಯಿ ಒಂದು ಎರಡು ತಗೊಂಡು ಮುರಿದ್ಬಿಟ್ಟು ಅದರೊಳಗಡೆ ಇರೋ ಬೀಜ ಮಾತ್ರ ಸೇರಿಸ್ಬೇಕು. ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಲ್ಲ, ಸೇಮ್ ಹಿಂಗೆ ಸೇರಿಸ್ಬಿಟ್ಟು ನೀವು ಮುಚ್ಚಳ ಹಾಕಿ ಬೇಳೆ ಎತ್ತಿಕ್ಕಿದ್ದೀರಂದರೆ ಎಷ್ಟು ದಿನ ಆಗಲಿ ಬಿಡಿ, ಹುಳು ಬೀಳಲ್ಲ. ಬೇಕಾದರೆ ಟ್ರೈ ಮಾಡಿ ಈ ಟ್ರಿಕ್ಸು. ಸ್ಟೀಲ್ ಸಾಮಾನುಗಳು ನಾವು ಬಳಸ್ತಾ ಇರ್ತೀವಿ, ಬಟ್ಲಾಗಲಿ, ಚೆಂಬು, ಗ್ಲಾಸ್ ಯಾವುದೇ ಆಗಲಿ. ನೋಡಿ, ಈ ಚೆಂಬು ನಂದು ಒಂದು ಕಡೆ ಸ್ವಲ್ಪ ಇಷ್ಟೇ ಇಷ್ಟು ಹೋಲಾಗಿದೆ, ನೀರೇನಾದರೂ ಹಾಕಿದ್ರೆ ಚಿಕ್ಕದಾಗಿ ಸೋರ್ತಾ ಇರುತ್ತೆ. ಅಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಸ್ವಲ್ಪ ನೈನ್ ಪಾಲಿಷ್ ಅಪ್ಲೈ ಮಾಡ್ತಾಯಿದ್ದೀನಿ. ನಿಮ್ಮ ಮನೇಲಿ ಯಾವುದೇ ಕಲರ್ ಆಗಲಿ ನೈನ್ ಪಾಲಿಷ್ ಇದ್ದೇ ಇರುತ್ತಲ್ವ, ಒಂದು ಸ್ವಲ್ಪ ನೈನ್ ಪಾಲಿಷ್ ಅಪ್ಲೈ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಡ್ರೈ ಆಗಕ್ಕೆ ಬಿಟ್ಬಿಡಿ. ಪೂರ್ತಿ ಡ್ರೈ ಆದಮೇಲೆ ಬೇಕಾದರೆ ನೀವು ನೀರು ಹಾಕ್ಬಿಟ್ಟು ನೋಡಿ. ನೋಡಿ, ನಾನು ನೀರು ಹಾಕಿದ್ದೀನಿ, ಒಂದು ಸ್ವಲ್ಪ ಕೂಡ ಸೋರ್ತಾ ಇಲ್ಲ.
ಅಲ್ಲೇ ನೋಡಿ ನಂದು ಹೋಲ್ ಆಗಿತ್ತು. ನೀರನ್ನ ನಾವು ಹಿಂಗೆ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ, ಒಂಚೂರು ಕೂಡ ನೀರು ಲೀಕ್ ಆಗ್ತಾ ಇಲ್ಲ. ಈ ಥರ ಮಾಡೋದ್ರಿಂದ ನೀವು ಒಂದು ಸತಿ ಟ್ರೈ ಮಾಡಿ. ಸೇಫ್ಟಿ ಪಿನ್ಗೆ ಮೆಣಸು ಚುಚ್ಕೊಬಿಡಿ. ಒಂದು ದೀಪ ಇಟ್ಕೊಂಡು ಸ್ವಲ್ಪ ಮೆಣಸು ಸುಟ್ಟರೆ ಸಾಕು, ಹೊಗೆ ಬರ್ತಾ ಇರುತ್ತೆ. ಈ ಹೊಗೆನೂ ಯಾರಿಗೆ ತುಂಬ ನೆಗಡಿ ಇರುತ್ತೆ ಮತ್ತು ತುಂಬ ಎದೆಯಲ್ಲಿ ಕಫ ಇರುತ್ತೆ, ಈ ನೆಗಡಿ ಇದ್ದಾಗ ನಮ್ಗೆ ತುಂಬ ತಲೆನೋವ್ತಾ ಇರುತ್ತಲ್ಲ, ಆ ತಲೆನೋವು ಬೇಗ ಕಮ್ಮಿ ಆಗಬೇಕಂದ್ರೆ ನೀವು ರಾತ್ರಿ ಮಲಗೋ ಮುಂಚೆ ಈ ಇದನ್ನು ಈ ಹೊಗೆನೂ ಉಸಿರಾಡಬೇಕು. ಈ ಥರ ಹೊಗೆನ ಉಸಿರಾಡೋದ್ರಿಂದ ನಿಮಗೆ ನೆಗಡಿ, ಆ ಎದೆಯಲ್ಲಿರೋ ಕಫ ಕರಗುತ್ತೆ ಮತ್ತು ತಲೆನೋವಂತೂ ಬೇಗ ಕಮ್ಮಿ ಆಗುತ್ತೆ. ಟ್ರೈ ಮಾಡಿ ನೋಡಿ. ಈ ಥರ ಗ್ಲಾಸುಗಳು ಇಲ್ಲಾಂದರೆ ಚಿಕ್ಕ ಚಿಕ್ಕ ಬಟ್ಲುಗಳು ಒಂದೊಂದು ಸತಿ ನಾವು ವಾಶ್ ಮಾಡಿ ಎತ್ತಿಕ್ದಾಗ ಮತ್ತು ನಾವು ತುಂಬ ದಿನ ಬಳಸ್ದಿದ್ದಾಗ ಏನಾಗುತ್ತೆ, ಒಂದರೊಳಗಡೆ ಒಂದು ಸೇರ್ಕೊಬಿಟ್ಟಿರುತ್ತೆ. ಇವನ್ ತೆಗಿಯೋದು ಕಷ್ಟ ಅಂದ್ಕೊಳ್ಳೋರು ಏನು ಮಾಡಬೇಕಂದ್ರೆ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಸುತ್ತಲೂ ಸ್ವಲ್ಪ ಸ್ವಲ್ಪನೇ ಬಿಡಬೇಕು ನೋಡಿ. ಒಂದು ಚಿಕ್ಕ ಚಿಕ್ಕ ಡ್ರಾಪ್ಸು ಸ್ವಲ್ಪ ಬಿಡಬೇಕು, ಸುತ್ತಲೂ ಬಿಟ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡಿ. ಮತ್ತು ಆಪೋಸಿಟ್ ಡೈರೆಕ್ಷನಲ್ಲಿ ತಿರುಗಿಸ್ಬೇಕು. ಎರಡು ಈ ಒಂದೇ ತ ಒಂದೇ ಕಡೆ ತಿರುಗಿಸ್ಬೇಡಿ, ಆಪೋಸಿಟ್ ಡೈರೆಕ್ಷನಲ್ಲಿ ಇಟ್ಕೊಂಡು ತಿರುಗಿಸ್ತಾ ಇದ್ದರೆ ನಿಧಾನವಾಗಿ ಬಂದುಬಿಡುತ್ತೆ. ಬಟ್ಲಾಗಲಿ ಗ್ಲಾಸ್ ಆಗಲಿ ಅಕಸ್ಮಾತ್ ಹಿಂಗೆ ಸೇರ್ಕೊಬಿಟ್ಟಾಗ ಈ ಟ್ರಿಕ್ಸ್ ಟ್ರೈ ಮಾಡಿ. ಚಳಿ ಹೋಗ್ತಾ ಇದೆ, ಬೇಸಿಗೆ ಸ್ಟಾರ್ಟ್ ಆದಂಗೆಲ್ಲ ನಾವು ಜರ್ಕಿನ್ಸು ಸ್ವೆಟರ್ಸ್ ಎಲ್ಲ ಎತ್ತಿಕ್ಬಿಡ್ತೀವಲ್ಲ, ಈ ಜರ್ಕಿನ್ಸು ನಾವು ಕಾಮನಾಗಿ ಮುಡ್ಚಿಕ್ಕಿದ್ರೆ ಜಾಸ್ತಿ ಪ್ಲೇಸ್ ಬೇಕಾಗುತ್ತೆ. ನಾನು ಹೇಳ್ಕೊಟ್ಟಂಗೆ ಮುಡ್ಚಿದ್ದೀನಿ ಅಂದರೆ ಕಮ್ಮಿ ಪ್ಲೇಸಲ್ಲೇ ಇಡ್ಬೋದು ನೋಡಿ. ಕೆಳಗಡೆಯಿಂದ ಒಂದು ಸತಿ ಫೋಲ್ಡ್ ಮಾಡ್ಕೊಬಿಡಿ ಮತ್ತು ಆ ಸ್ಲೀವ್ಸ್ನು ಅದರ ಒಳಗಡೆಗೆ ಸೇರಿಸ್ಬಿಡಿ. ಎರಡೂ ಕಡೆ ಸ್ಲೀವ್ಸ್ ಇತ್ತಲ್ಲ, ಅದನ್ನು ಒಳಗಡೆಗೆ ಸೇರಿಸ್ಬಿಟ್ಟು ಆ ಕ್ಯಾಪ್ ಭಾಗನೂ ಒಂದು ಸತಿ ಮಡ್ಚ್ಕೊಳ್ಳಿ. ಈ ಥರ ಮಡ್ಚ್ಬಿಟ್ಟು ಒಂದು ಸತಿ ಅದ್ರ ಒಳಗಡೆಗೆ ಸೇರಿಸ್ಬಿಡಿ. ಈ ಥರ ಫೋಲ್ಡ್ ಮಾಡ್ಕೊಂಡಿದ್ದೀರಂದರೆ ನಿಮಗೆ ಕಮ್ಮಿ ಪ್ಲೇಸಲ್ಲೇ ನೀವು ಎಷ್ಟು ಜರ್ಕಿನ್ಸ್ ಬೇಕಾದರೂ ಇಡ್ಬೋದು. ಅಕಸ್ಮಾತ್ ಎಲ್ಲನ ಟ್ರಾವೆಲ್ ಮಾಡೋವಾಗೂ ಅಷ್ಟೇ ನೀವು ಕ್ಯಾರಿ ಮಾಡಬೇಕಂದ್ರೆ ಈ ಥರ ಫೋಲ್ಡ್ ಮಾಡಿಕೊಂಡ್ರೆ ಅಕಸ್ಮಾತ್ ಒಂದು ಸತಿ ಬಿದ್ದೋದ್ರೂ ಜರ್ಕಿನ್ನು ಓಪನ್ ಕೂಡ ಆಗಲ್ಲ ಮತ್ತು ಕಮ್ಮಿ ಪ್ಲೇಸಲ್ಲೇ ನೀವು ಜಾಸ್ತಿ ಜರ್ಕಿನ್ಸ್ ಇಡ್ಬೋದು. ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮರಿಬೇಡಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.